ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಶನಿವಾರ, ಶನಿ ಮಹಾದೇವನಿಗೆ ವಿಶೇಷವಾದಂಥ ವಾರ. ಈ ದಿನ ದೇವರ ಅನುಷ್ಠಾನ ಹೇಗಿರಬೇಕು, ಇವತ್ತು ದ್ವಾದಶ ರಾಶಿಗಳ ಫಲಾಫಲಗಳೇನು, ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಪರಿಹಾರವೇನು, ಎಲ್ಲವನ್ನ ನೋಡ್ತಾ ಹೋಗೋಣ. ಇದೀಗ ನಮ್ಮ ಜೊತೆ ಖ್ಯಾತ ಜ್ಯೋತಿಷಿಗಳಾಗಿರುವಂಥ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಇವತ್ತು ಶನಿವಾರ ಬಹಳ ವಿಶೇಷವಾದಂಥ ದಿನ. ಈ ದಿನದ ಮಹತ್ವವನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವೃತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರತಕ್ಕಂಥದ್ದು, ನವಮಿ ತಿಥಿ, ಪೂರ್ವಭಾದ್ರ ನಕ್ಷತ್ರ. ಈ ದಿವಸ ಈ ದಿವಸ ಶನಿವಾರವಾಗಿದೆ. ಶನೈಶ್ಚರನ ಆರಾಧನೆ, ವಿಷ್ಣು ಪ್ರಾರ್ಥನೆ, ಶಿವ ಪ್ರಾರ್ಥನೆ, ಯಾವ ದೇವರನ್ನಾದರೂ ಪ್ರಾರ್ಥನೆ ಮಾಡಿ. ಹೀಗೆ ಅಂತೇನೂ ಇದೇ ದೇವರು ಅಂತೇನೂ ಇಲ್ಲ. ಯಾವ ದೇವರಿಗಾದರೂ ಸರಿ, ನಮ್ಮ ಮನಸ್ಸಿನ ಸಂಕಲ್ಪಗಳ ಮೂಟೆ ತಗೊಂಡು ಹೋಗಿ ಅಲ್ಲಿ ಕೆಡವೋದಾಗಿದೆ. ನಮ್ಮಲ್ಲಿರೋ ರಾಶಿ ರಾಶಿ ಸಂಕಲ್ಪಗಳಿದಾವಲ್ಲ, ಸ ರಾಶಿ ರಾಶಿ ಬಯಕೆಗಳಿದಾವಲ್ಲ, ಅಂತೂ ಯಾವುದೋ ಒಂದು ದೇವರು ನಾವು ಮನೆಯೆಲ್ಲ ಕಸ ಗುಡಿಸೋದ ಮೇಲೆ ತಗೊಂಡು ಹೋಗಿ ಒಂದು ಕಡೆಗೆ ಬಿಸಾಕ್ತೀವಿ ನೋಡಿ, ಆ ಥರ ತಗೊಂಡೋಗಿ ದೇವ್ರ ಕಾಲ ಮೇಲೆ ಬಿಸಾಕೋದಾಗಿದೆ. ಹೀಗೋದರೆ ದೇವತೆಗಳಿಗೆ ಏನಪ್ಪ ಮನಸ್ಸಲ್ಲಿರೋದೆಲ್ಲ ಆ ಬುದ್ಧಿ ಮನಸ್ಸು ಎಲ್ಲ ಮಿಳಿತವಾಗಿ ಅಲ್ಲಿಗೆ ಗೂಡಿಸಿದಂತಹ ಎಲ್ಲ ಸಾರ ಸಂಗ್ರಹ ತಂದು ಎಲ್ಲಿ ಸುರಿತಾ ಇದ್ದಾನಲ್ಲ ಅಂತ ಏನೂ ಅಂದುಕೊಳ್ಳಲ್ಲ ನಮ್ಮ ಥರ ಅವನು. ಪಾಪ ಯ ಒಬ್ಬೊಬ್ರದ್ದು ಒಂದೊಂದು ಸಂಕಲ್ಪ ಇರುತ್ತೆ. ಒಬ್ಬರಿಗೆ ಪಾಪ ವಿವಾಹ, ಒಬ್ಬರಿಗೆ ವಿದ್ಯೆ, ಒಬ್ಬರಿಗೆ ಉದ್ಯೋಗ, ಒಬ್ರಿಗೆ ವ್ಯಾಪಾರ, ಒಬ್ರಿಗೆ ಇನ್ಯಾವುದೋ ಒಂದು ಇಬ್ಬಾಗವಾಗಿದೆಯಲ್ಲಪ್ಪ ಸಂಸಾರ, ಇದರಲ್ಲಿ ನಾನು ಕೋರ್ಟಿಗೆ ಬಂದುಬಿಟ್ಟಿದ್ದೀನಿ, ಇದರಲ್ಲಿ ಒಂದು ಗೆಲುವು ಬೇಕು ನನಗೆ, ಹೀಗೆ ಒಂದಾ ಸಂಕಲ್ಪಗಳು. ಒಬ್ಬ ಶಾಲೆ ಒಂದು ವಿ ಒಂದು ಶಾಲೆಗೆ ಎಷ್ಟು ಹಲವು ಬಗೆಯ ವಿದ್ಯಾರ್ಥಿಗಳು ಹೋಗ್ತಾರೆ. ಎಲ್ಲ ವಿದ್ಯಾರ್ಥಿಗಳ ಸಂಕಲ್ಪ ಏನಾಗಿರುತ್ತೆ? ಒಬ್ಬರಿಗೆ ಡಾಕ್ಟರ್ ಆಗಬೇಕಂತಿರುತ್ತೆ, ಒಬ್ರಿಗೆ ಇಂಜಿನಿಯರ್ ಆಗಬೇಕಂತಿರುತ್ತೆ, ಒಬ್ರಿಗೆ ಇನ್ನೇನೋ ಏರೋನಾಟಿಕ್ ಇರುತ್ತೆ, ಇನ್ನೊಬ್ರಿಗೆ ಇಲ್ಲ ನಾನು ಕಲಾವಿದ ಆಗಬೇಕು ಅಂತ, ಮತ್ತೊಬ್ಬರಿಗೆ ಉಪನ್ಯಾಸ, ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು. ಬಂದೆಲ್ಲ ಸೇರೋದೆಲ್ಲಿ ಅಂದರೆ ಶಾಲೆಯಲ್ಲಿ. ಅವರವರಿಗೆ ಏನೇನು ಫಲ ಅನ್ನೋದು ಅದರಲ್ಲಿ ಎಲ್ಲ ಸಾರಕವಾಗಿರುತ್ತಲ್ಲ. ಅಷ್ಟು ಓದಿದ ಮೇಲೆ ಒಬ್ಬನಿಗೆ ಅದು ಏನೋ ಒಂದು ಸಿಗುತ್ತೆ. ಆ ರೀತಿಯಲ್ಲಿ ಭಗವಂತ ಒಂದು ಮಹಾವಿದ್ಯಾಲಯ ಇದ್ದ ಹಾಗೆ, ಆ ಅನುಗ್ರಹಪ್ರದ ವಿದ್ಯಾಲಯ ಅದು.
ಹೀಗಾಗಿ ಅಲ್ಲಿಗೆ ಬಂದವರಿಗೆ ಅವರವರ ಶ್ರಮಕ್ಕೆ ತಕ್ಕ ಹಾಗೆ, ಅವರವರ ಭಕ್ತಿ ಶ್ರದ್ಧೆಗಳಿಗೆ ತಕ್ಕ ಹಾಗೆ ಭಗವಂತ ಆಯಿತಪ್ಪ ನಿನಗೆ ಈ ಪ್ರಸಾದ, ನಿನಗೆ ಈ ಅನುಗ್ರಹ, ನಿನಗೆ ಈ ಆಶೀರ್ವಾದ ಅಂತ ಹೇಳಿ ಮಾಡಿ ಕಳಿಸ್ಬಿಡ್ತಾನೆ. ಹೀಗಾಗಿ ನಾವು ಯಥಾ ಪ್ರಕಾರ ಹೋಗಿ ಅಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಸಂಕಲ್ಪ ಏನು, ನಮ್ಮ ಕಸ ಏನು, ನಮ್ಮ ದರ್ಶನ ನಾವು ಮಾಡ್ಕೊಂಬರೋದಾಗತ್ತೆ. ಶ್ರದ್ಧೆಯಿಂದ ಹೋಗಿ ಭಗವಂತನಲ್ಲಿ ವಸ್ತುತಃ ಈ ಥರದ್ದೊಂದು ಭೇದ ನಾವೀಗ ಅಂದ್ಕೊಳ್ತೀವಲ್ಲ, ಇವನು ಯಾರೋ ಬಂದ ಇವನಿಗೇನು ಸಹಾಯಪ್ಪ ಅಂತ, ಇವನು ಯಾರೋ ಬಂದ ಇನ್ನೇನು ಕೊಡಬೇಕು, ಇನ್ನೇನೋ ಆ ಥರ. ಭಗವಂತನಿಗೆ ಆ ದೃಷ್ಟಿಯೇ ಇಲ್ಲ. ವಸ್ತುತಃ ಅವನಿಗೆ ಅಂಟು ಇಲ್ಲ, ನಂಟು ಇಲ್ಲ. ಉಪನಿಷತ್ತುಗಳನ್ನು ನೋಡಿಬಿಟ್ರೆ ನಾವು ಭಗವಂತ ಏನು ಅಂದರೆ ಅವನ ಲೀಲೆಗಾಗಿ ಪ್ರಪಂಚ ನಿರ್ಮಾಣ ಮಾಡಿದ್ದಾನೆ. ಕಷ್ಟಪಡಬೇಕು, ನೀನು ಕಷ್ಟಪಡ್ತಾ ಇದೀಯ ಅಂತಂದರೆ ಅವನು ಸಂತೋಷವಾಗಿ ಆಯಿತು ಅಂತ ನೋಡ್ತಾ ಇದ್ದಾನೆ. ಒಂದು ಚಿತ್ ಪರದೆ ಮೇಲೆ ನಾವು ಚಲನಚಿತ್ರ ನೋಡುವಾಗ ಯಾರೋ ಒಬ್ರಿಗೆ ತೊಂದರೆ ಆಗ್ತಾ ಇರುತ್ತೆ, ಪಾಪ ಇನ್ಯಾರನ್ನೋ ನೋವು ಮಾಡ್ತಾ ಇದ್ದಾಗ ಏನು ನಾವೇನು ಮಾಡ್ತೀವಿ? ಕೈ ಕೊಟ್ಕೊಂಡು ಸುಮ್ಮನೆ ನೋಡೋದಷ್ಟೇ. ಹಾಗೆ ಭಗವಂತ ಆಯಿತು ಇದನ್ನು ನೀ ಅದೊಂದು ಲೀಲೆ, ಹೀಗೆ ಭಾವಿಸಬೇಕು ಅಂತಲೇ ಅಲ್ಲಿ ಅದಿರೋದೇ ಹೀಗೆ ಅಂತ ಹೇಳುತ್ತೆ. ಈ ಕಾರಣದಿಂದಾಗಿ ನನಗೆ ಸಂಕಷ್ಟ ಬಂದಿದೆ, ನನಗೆ ಕಷ್ಟ ಬಂದಿದೆ ಅಂದರೆ ಭಗವಂತನ ಆರಾಧನೆ ಮಾಡೋದ್ರಿಂದ ಕಷ್ಟವನ್ನು ಬಿಡಿಸುವ ದಾರಿಯನ್ನು ಅವನೇ ಸೂಚಿಸ್ತಾನೆ. ತನ್ನ ಮೂಲಕ ನೀನು ಹೇಗಿದರಿಂದ ಬಚಾವಾದೆ ಅಂತ ನೋಡಿ ಅವನೇ ಖುಷಿ ಪಡ್ತಾನಂತೆ. ಆ ರೀತಿಯಲ್ಲಿದೆ ನಮ್ಮ ಬದುಕು. ಇದನ್ನು ಅರ್ಥ ಮಾಡಿಕೊಂಡು ಅರಗಿಸ್ಕೊಂಡು ಬದುಕೋದು ಬಹಳ ಕಷ್ಟವೂ ಇದೆ. ಹೀಗಾಗಿ ದೇವ ದೇವಸ್ಥಾನಕ್ಕೆ ಹೋಗೋಣ, ಪ್ರಾರ್ಥನೆ ಮಾಡೋಣ, ನನ್ನ ಪಾತ್ರ ಚೆನ್ನಾಗಿ ನಿಭಾಯಿಸೋ ಶಕ್ತಿ ಕೊಡುವಂಥ ಪ್ರಾರ್ಥನೆ ಸಲ್ಲಿಸೋಣ. ಒಳ್ಳೆಯದಾಗಲಿ.
ಖಂಡಿತವಾಗ್ಲೂ ಶಾಸ್ತ್ರಿಗಳೇ, ಬದುಕನ್ನ ಅರ್ಥ ಮಾಡಿಕೊಂಡು ಅರಗಿಸ್ಕೊಳ್ಳೋದು ಕಷ್ಟ, ಆದರೆ ಭಗವಂತನ ಕೃಪೆ ಇದ್ರೆ ಅದರಿಂದ ನಾವು ಹೇಗೆ ಬೇಕಾದರೂ ಹೊರಗೆ ಬರ್ಬೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. ಈಗ ವೀಕ್ಷಕರು ಕೂಡ ಸಾಕಷ್ಟು ಸಂದೇಶ ಕಳಿಸಿದ್ದಾರೆ ಶಾಸ್ತ್ರಿಗಳೇ, ಅದನ್ನ ನೋಡ್ತಾ ಹೋಗೋಣ. ಮೊದಲನೇ ಸಂದೇಶವನ್ನ ಮೈಸೂರಿನಿಂದ ಲೋಹಿತ್ ಅವರು ಕಳಿಸಿದ್ದಾರೆ. ಲೋಹಿತ್ ಅವರ ಜನ್ಮ ದಿನಾಂಕ ಇಪ್ಪತ್ತೈದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಹುಟ್ಟಿದ ಸಮಯ ಮಧ್ಯಾಹ್ನ ಎರಡು ಗಂಟೆ. ಕೆಲಸ ಬದಲಾವಣೆ ಮಾಡಬಹುದಾ? ನಾನು I T ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ, ಸಲಹೆ ನೀಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಲೋಹಿತ್ ಅವರ ಪ್ರಶ್ನೆ ವೃತ್ತಿ ಬದಲಾವಣೆ ಬಗ್ಗೆ ಇದೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಶುಕ್ರ ತುಂಬ ಚೆನ್ನಾಗಿದ್ದಾನೆ ರೀ. ನಿಮ್ಮ ಜಾತಕದಲ್ಲಿ ವೃತ್ತಿಯ ಅಧಿಪತಿ ತುಂಬ ಬಲಿಷ್ಠನಾಗಿದ್ದಾನೆ ಶುಕ್ರ. ಸ್ವಕ್ಷೇತ್ರದಲ್ಲಿದ್ದರೆ ಅದನ್ನು ಮಾಲವ್ಯ ಯೋಗ ಅಂತ ಕರೀತಾರೆ. ತುಂಬ ಒಳ್ಳೆಯ ಯೋಗ. ಈಗ ನಿಮಗೆ ನಡೀತಾ ಇರತಕ್ಕಂಥದ್ದು ರವಿ ದಶೆಯಲ್ಲಿ ಈಗ ಶುಕ್ರ ಭುಕ್ತಿ ನಡೀತಾ ಇದೆ. ಆಮೇಲೆ ಜನವರಿ ಇಪ್ಪ ಅಲ್ಲ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ನಂತರ ಮಾರ್ಚ್ ಹತ್ತನೇ ತಾರೀಕಿನ ಮೇಲೆ ಚಂದ್ರ ಭುಕ್ತಿ ಶುರುವಾಗುತ್ತೆ. ಚಂದ್ರ ಕೂಡ ನಿಮ್ಮ ಜಾತಕದಲ್ಲಿ ಚ ಪಕ್ಷದ ಬಲ ಚೆನ್ನಾಗಿದೆ, ಆದರೆ ವ್ಯಯಾಧಿಪತಿ ಅವನು. ಇರಲಿ, ಈಗ ಕಾಲ ಚೆನ್ನಾಗಿದೆ, ಯೋಚನೆ ಮಾಡೋದು ಬೇಡ. ಈಗ ಪ್ರಯತ್ನ ಮಾಡಿದ್ರೆ ನೀವು ಚೇಂಜ್ ಮಾಡಬಹುದಾ ಅಂದರೆ ಖಂಡಿತ ಬದಲಾವಣೆ ಮಾಡಬಹುದು.
ಮಾಡಿ, ಅನುಕೂಲ ಉಂಟಾಗುತ್ತೆ. ವಸ್ತುತಃ ನಿಮ್ಮ ರಾಶಿಯಿಂದ ಕರ್ಮಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಕ ಕರ್ಮಸ್ಥಾನ ಅದು ಯಾವ ಇದೆ ವೃಷಭ, ಅದನ್ನು ಕರ್ಮಾಧಿಪತಿಯ ಶುಕ್ರ ಈಗ ವೀಕ್ಷಣೆ ಮಾಡ್ತಾ ಇದ್ದಾನೆ ಅಟ್ ಪ್ರೆಸೆಂಟ್ ಕೂಡ. ಕೆಲಸ ಸಿಕ್ಬಿಡುತ್ತೆ, ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ ನಮಗೆ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಬೆಂಗಳೂರಿನಿಂದ ಜಗದೀಶ್ ಅವರು ಕಳಿಸಿದ್ದಾರೆ. ಜಗದೀಶ್ ಅವರ ಜನ್ಮ ದಿನಾಂಕ ಹದಿನಾಲ್ಕು ಹತ್ತು ಸಾವಿರದ ಒಂಬೈನೂರ ಎಂಬತ್ತೆರಡು, ಹುಟ್ಟಿದ ಸಮಯ ಬೆಳಗ್ಗೆ ಹತ್ತು ಗಂಟೆ. ಸ್ವಂತ ಮನೆ ಕಟ್ಟಬೇಕು ಅನ್ಕೊಂಡಿದ್ದೀನಿ, ಅದು ಯಾವಾಗಾಗುತ್ತೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಜಗದೀಶ್ ಅವರ ಪ್ರಶ್ನೆ, ಸ್ವಂತ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದಾರೆ ಪಾಪ. ನೋಡೋಣ ಜಾತಕ ನೋಡೋಣ.
ಹೌದು, ಸರಿ ಶಾಸ್ತ್ರಿಗಳೇ.
ಗ್ರಹ ಬಲವಿದ್ದರೆ ಆ ಒಂದು ಗ್ರಹ ಏನು ಗೃಹ ಬಲ ಬರುತ್ತೆ, ನೋಡೋಣ. ನೋಡಿ, ತಮ್ಮದು ವೃಶ್ಚಿಕ ಲಗ್ನ, ಲಗ್ನದಲ್ಲಿ ಕುಜ ಇದ್ದಾನೆ, ತುಂಬ ಒಳ್ಳೆಯದು. ಚತುರ್ಥಾಧಿಪತಿ ಶನೈಶ್ಚರ ವ್ಯಯದಲ್ಲಿದ್ದಾನೆ, ಉಚ್ಚಸ್ಥಾನ. ಆದರೆ ಪ್ರಸ್ತುತ ಕಾಲವನ್ನು ನೋಡಿದ್ರೆ ಈ ರಾಹು ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥ ತಮಗೆ ಶುಕ್ರನ ಒಂದು ಕಾಲ ನಡೀತಾ ಇದೆ. ಶುಕ್ರ ಜಾತಕದಲ್ಲಿ ಅವನು ನೀಚ ಸ್ಥಾನದಲ್ಲಿದ್ದಾನೆ, ಬಲಹೀನನಾಗಿದ್ದಾನಲ್ಲ, ಹೀಗಾಗಿ ಸ್ವಲ್ಪ ತೊಡಕಿದೆ. ಮನೆಗೆ ಈಗ ಅವಕಾಶ ಸ್ವಲ್ಪ ಕಡಿಮೆ ಇದೆ ಇವರೇ. ಹೀಗಾಗಿ ನಿಮಗೆ ಎರಡು ಸಾವಿರದ ಮೂವತ್ತು ಎರಡು ಸಾವಿರದ ಮೂವತ್ತು ಮೇ ನಂತರ ಪ್ರಯತ್ನ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಐದು ವರ್ಷ, ಐದು ವರ್ಷವೂ ಅಲ್ಲ, ಇನ್ನು ನಾಲ್ಕು ವರ್ಷ ಆಮೇಲೆ ಪ್ರಯತ್ನ ಮಾಡಿದ್ರೆ ಬಹಳ ಒಳ್ಳೆಯದು. ಆವಾಗ ನಿಮಗೆ ವಸ್ತುತಃ ಬಲ ಬರುತ್ತೆ. ಆ ಕುಜನ ಕಾಲ ಶುರುವಾಗುತ್ತಲ್ಲ, ತುಂಬ ಚೆನ್ನಾಗಿದೆ. ಆಗ ಕೆಲಸಗಳು ಬೇಗ ಆಗುತ್ತೆ. ಹೀಗಾಗಿ ಈಗಲೇ ಆ ಪ್ರಯತ್ನ ಮಾಡಿ ಹೊರೆ ಮಾಡಿಕೊಳ್ಳೋದಕ್ಕಿಂತ ತಾಳ್ಮೆಯಿಂದ ಕಾಯೋದು ಒಳ್ಳೆಯದು. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಚಳ್ಳಕೆರೆಯಿಂದ ಅಣ್ಣಮ್ಮ ಅವರು ಕಳಿಸಿದ್ದಾರೆ. ಅಣ್ಣಮ್ಮ ಅವರ ಜನ್ಮ ದಿನಾಂಕ ಇಪ್ಪತ್ತೆರಡು ಒಂದು ಸಾವಿರದ ಒಂಬೈನೂರ ಐವತ್ತಾರು, ಹುಟ್ಟಿದ ಸಮಯ ಸಂಜೆ ಐದು ಗಂಟೆ. ಹಣಕಾಸಿನ ಸಮಸ್ಯೆ ಇದೆ, ಜೀವನದಲ್ಲಿ ನೆಮ್ಮದಿ ಇಲ್ಲ, ಪರಿಹಾರ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಅಣ್ಣಮ್ಮ ಅವರ ಪ್ರಶ್ನೆ, ಪಾಪ ಬದುಕಲ್ಲಿ ಕಷ್ಟ ಆಗಿಬಿಟ್ಟಿದೆ. ನೋಡೋಣ ಜಾತಕ ಪರಿಶೀಲಿಸೋಣ.
ಸರಿ ಶಾಸ್ತ್ರಿಗಳೇ.
ಇಡೀ ಕಾಲದಲ್ಲಿ ಕಷ್ಟವಾಗಿಬಿಟ್ರೆ ಪಾಪ ಬದುಕು ಕಷ್ಟ ಆಗಿಬಿಡುತ್ತೆ. ಇದು ನೋಡಿ, ಮಿಥುನ ಲಗ್ನ, ಲಗ್ನದ ಅಧಿಪತಿ ಬುಧ ಅಷ್ಟಮದಲ್ಲಿದ್ದಾನೆ. ಆರೋಗ್ಯವೂ ಈಗ ಪ್ರಸ್ತುತ ಕಾಲವನ್ನು ನೋಡೋಣ. ಮೊದಲಿಗೆ ಶನಿ ದಶೆಯಲ್ಲಿ ತಮಗೀಗ ನಡೀತಾ ಇರತಕ್ಕಂಥದ್ದು ಕುಜನ ಒಂದು ಕಾಲ ನಡೀತಾ ಇದೆ. ಪರಸ್ಪರ ವಿರೋಧಿಗಳ ದಶಾಭುಕ್ತಿ ಕಾಲ ನಡೀತಾ ಇದೆ ತಮಗೆ. ಮಾರ್ಚ್ ಏಪ್ರಿಲ್ ನಂತರದಲ್ಲಿ ನಿಮಗೆ ನೋಡಿ ಸ್ವಲ್ಪ ಮಟ್ಟಿಗೆ ಏಪ್ರಿಲ್ ನಂತರ ಯಾವ ಏಪ್ರಿಲ್ ನಂತರ ಸ್ವಲ್ಪ ಅನುಕೂಲ ಆಗುತ್ತೆ, ಕಂಗಾಲಾಗಬೇಡಿ. ನಿಮ್ಮ ರಾಶಿಯಿಂದ ಗಮನಿಸ್ಕೊಂಡ್ರೆ ಸ್ವಲ್ಪ ಬಲ ಕಡಿಮೆ ಇದೆ, ಎಲ್ಲದಕ್ಕೂ ಒಂದು ರೀತಿಯ ಅನಾನುಕೂಲತೆ ಲಕ್ಷಣ ಸೂಚಿಸ್ತಾ ಇದೆ. ನೋಡಿ, ಒಂದು ಸರಳವಾದ ಪರಿಹಾರ, ಹತ್ತಿರದಲ್ಲಿ ಯಾವುದಾದ್ರು ಸುಬ್ರಹ್ಮಣ್ಯ ಸನ್ನಿಧಾನ ಇದ್ದರೆ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಅಲ್ಲಿ ಪ್ರತಿ ಮಂಗಳವಾರ ಮಂಗಳವಾರ ಒಂದು ಪಂಚಾಮೃತ ಅಭಿಷೇಕ ಮಾಡಿಸಿ, ಸ್ವಲ್ಪ ತೀರ್ಥ ತಗೊಳ್ಳಿ. ನಿಮಗೆ ಆಗಲಿಲ್ಲ ಅಂದರೆ ನಿಮ್ಮ ಹೆಸರಿನಲ್ಲಿ ಪೂಜೆ ಮಾಡಿಸಿ. ಪಾಪ ನಿಮ್ಮ ವಯಸ್ಸಿಗೆ ಹೋಗೋದು ಬರೋದು ಕಷ್ಟವಾದರೆ ಯಾರ ಮೂಲಕಲಾದರೂ ನಿಮ್ಮ ಹೆಸರಿನಲ್ಲಿ ಒಂದು ಅರ್ಚನೆ ಮಾಡಿಸ್ಲಿಕ್ಕೆ ಹೇಳಿ. ಮನೆಯಲ್ಲೇ ಸುಬ್ರಹ್ಮಣ್ಯ ಸ್ತುತಿ ಅದನ್ನು ಸಾಧ್ಯವಾದರೆ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡ್ರೂ ಆಗುತ್ತೆ, ಅನುಕೂಲ ಆಗುತ್ತೆ. ಶ್ರದ್ಧೆಯಿಂದ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಿದ್ರೆ ಮನಸ್ಸಿಗೆ ಒಂದು ಹಿತ ಇರ್ತಕ್ಕಂತಹ ವಾತಾವರಣ ಸ್ವಲ್ಪ ಹಿತವಾಗುತ್ತೆ. ಶ್ರದ್ಧೆಯಿಂದ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಬೆಂಗಳೂರಿನಿಂದ ಚಿರಂತ್ ಅವರು ಕಳಿಸಿದ್ದಾರೆ. ಚಿರಂತ್ ಅವರ ಜನ್ಮ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಹದಿನೈದು, ಹುಟ್ಟಿದ ಸಮಯ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷ. ಆರೋಗ್ಯ ಹಾಗೆ ಶಿಕ್ಷಣದ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಚಿರಂತವರ ಪ್ರಶ್ನೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದೆ ಅಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನಾಧಿಪತಿ ಸುಖ ಸ್ಥಾನದಲ್ಲಿದ್ದಾನೆ. ಮೌಢ್ಯತೆ ಇದೆ, ನೋಡ್ಬಿಡೋಣ. ಮೌಢ್ಯನಾಗಿಲ್ಲ, ಯೋಚನೆ ಮಾಡಬೇಡಿ, ಚೆನ್ನಾಗಿದೆ. ಆದರೆ ಸ್ಕಿನ್ ಅಲರ್ಜಿ ಇದೆ ನಿಮಗೆ. ಜನ್ಮದಲ್ಲಿರ್ತಕ್ಕಂಥ ಕುಜ, ಲಗ್ನದಲ್ಲಿರ್ತಕ್ಕಂಥ ಕುಜ ರಾಹು ಸ್ವಲ್ಪ ಇನ್ಫೆಕ್ಷನ್ ಉಂಟು ಮಾಡುವ ಸಾಧ್ಯತೆ ಸೂಚಿಸುತ್ತೆ. ಪ್ರಸ್ತುತ ನಿಮಗೆ ಬುಧ ದಶೆಯಲ್ಲಿ ನಡೀತಾ ಇರೋದು ಈಗ ತಮಗೆ ಗುರು ಭುಕ್ತಿ ನಡೀತಾ ಇದೆ. ಗುರು ಚೆನ್ನಾಗಿದ್ದಾನೆ ಜಾತಕದಲ್ಲಿ, ಗುರು ವ್ಯಯದಲ್ಲಿದ್ದಾನೆ. ಸುಖಾಧಿಪತಿ ವ್ಯಯದಲ್ಲಿದ್ದರೆ ಸುಖ ಹಾನಿ ಅಂತ ಗುರು ಪ್ರಾರ್ಥನೆ ಮಾಡಬೇಕು. ಪ್ರತಿ ಗುರುವಾರ ಗುರುವಾರ ಗುರು ಸನ್ನಿಧಾನಕ್ಕೆ ಹೋಗಿ ಗುರುವಿಗೆ ಒಂದು ಅಭಿಷೇಕ, ರುದ್ರಾಭಿಷೇಕ ಮಾಡಿಸಿ. ಅದು ತುಂಬ ತುಂಬ ಸಹಾಯವಾಗುತ್ತೆ. ಆ ತೀರ್ಥ ಪ್ರೋಕ್ಷಣೆ ಮಾಡೋದು, ತೀರ್ಥ ಸೇವನೆ ಮಾಡೋದು, ಇದರಿಂದ ಆರೋಗ್ಯ ಸಿದ್ಧಿಯಾಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ವಿದ್ಯೆಗೂ ಸಹಕಾರಿಯಾಗುತ್ತೆ, ವಿದ್ಯೆಗೆ ತುಂಬ ಅನುಕೂಲ ಉಂಟಾಗುತ್ತೆ. ಹೀಗಾಗಿ ಗುರು ಪ್ರಾರ್ಥನೆ, ಗುರು ದತ್ತಾತ್ರೇಯರ ದರ್ಶನ, ಪ್ರತಿ ಗುರುವಾರ ಶ್ರದ್ಧೆಯಿಂದ ಗುರು ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಅಲ್ಲಿ ಅಭಿಷೇಕ ಮಾಡಿಸಿ. ಅದು ನಿಮ್ಮ ಬದುಕಿಗೆ ತುಂಬ ವಿಶಿಷ್ಟವಾದ ಫಲ ಕೊಡುತ್ತೆ.
ಸರಿ ಶಾಸ್ತ್ರಿಗಳೇ, ಮುಂದಿನ ಸಂದೇಶವನ್ನ ಬೆಂಗಳೂರಿನಿಂದ ಸುರೇಶ್ ಅವರು ಕಳಿಸಿದ್ದಾರೆ. ಸುರೇಶ್ ಅವರ ಜನ್ಮ ದಿನಾಂಕ ಹದಿನೆಂಟು ಏಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಹುಟ್ಟಿದ ಸಮಯ ಬೆಳಗ್ಗೆ ಎಂಟು ಗಂಟೆ. ಸ್ವಂತ ವ್ಯಾಪಾರ ಮಾಡಬೇಕು, ಯಾವ ಕ್ಷೇತ್ರ ಸೂಕ್ತ ಅಂತ ತಿಳಿಸ್ಕೊಡಿ ಅಂತ ಪ್ರಶ್ನೆ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸುರೇಶ್ ಅವರ ಪ್ರಶ್ನೆ, ಯಾವ ಕ್ಷೇತ್ರದಲ್ಲಿ ವ್ಯಾಪಾರ ಮಾಡಬಹುದು ಅಂತ ಕೇಳಿದಾರಲ್ವಾ?
ಹೌದು ಶಾಸ್ತ್ರಿಗಳೇ.
ಜಾತಕ ನೋಡೋಣ. ನೋಡಿ, ತಮ್ಮದು ಕರ್ಕಟಕ ಲಗ್ನ. ಲಗ್ನದ ಅಧಿಪತಿ ಚಂದ್ರ ನಿಮಗೆ ಆರನೇ ಮನೆಯಲ್ಲಿ ಇದ್ದಾನೆ. ಗುರು ವ್ಯಯದಲ್ಲಿ ಸೇರಿಬಿಟ್ಟಿದ್ದಾನೆ. ಪ್ರಸ್ತುತ ನೋಡಿ, ಈಗ ಕುಜ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಈಗ ಶುಕ್ರನ ಒಂದು ಭುಕ್ತಿ ನಡೀತಾ ಇದೆ. ಶುಕ್ರ ಕುಜ ಇಬ್ಬರೂ ಕೂಡ ಧನಸ್ಥಾನದಲ್ಲಿದ್ದಾರೆ. ನೀವು ವಸ್ತ್ರ ಬಟ್ಟೆಗೆ ಸಂಬಂಧಿಸಿದ ಹಾಗೆ ಅಥವಾ ಹೈನುಗಾರಿಕೆಗೆ ಸಂಬಂಧಿಸಿದ ಹಾಗೆ ಅಥವಾ ಔಷಧಿ ಕ್ಷೇತ್ರಗಳಿಗೆ ಸಂಬಂಧಿಸಿದ ಹಾಗೆ, ಹೀಗೆ ಮೂರು ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಬಹುದು. ಈ ರೀತಿಯಲ್ಲಿ ನಿಮ್ಗೆ ಅನುಕೂಲ ಉಂಟಾಗುತ್ತೆ. ಈ ಪ್ರಯತ್ನ ಮಾಡಿ. ಇನ್ನು ಔಷಧ ತುಂಬ ಚೆನ್ನಾಗಾಗುತ್ತೆ, ಪ್ಯಾರಾಮೆಡಿಕಲ್ ಅಂತೀವಲ್ಲ, ಆ ಕ್ಷೇತ್ರಗಳಲ್ಲಿ ಚೆನ್ನಾಗಾಗುತ್ತೆ ಅನ್ನೋದನ್ನು ಹೇಳ್ತಾ ಇದೆ. ಗೊತ್ತಿಲ್ಲ ನಿಮಗೆ ಯಾವ ರಂಗದಲ್ಲಿ ಹೆಚ್ಚಿನ ಅನುಭವ ಇದೆ, ಅದು ಬೇಕಾಗುತ್ತಲ್ಲ. ವ್ಯಾಪಾರ ಮಾಡ್ತೀವಿ ಅಂದರೆ ಒಂದು ಕನಿಷ್ಠ ಒಂದು ಐದು ವರ್ಷದ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ ಆ ರಂಗದಲ್ಲಿ. ತುಂಬ ತುಂಬ ಬಹಳ ಬೇಗ ಕಲಿಯೋದಂದರೂ ಒಂದು ಎರಡು ಮೂರು ವರ್ಷವಾದರೂ ಬೇಕಾಗುತ್ತೆ. ನೋಡಿ, ನಿಮಗೆ ಯಾವ ರಂಗದಲ್ಲಿ ಇಷ್ಟೆಲ್ಲ ಹೇಳಿದ್ದೀನಿ, ಇದರಲ್ಲಿ ಯಾವುದು ನಿಮಗೆ ಸೂಕ್ತ ಅನಿಸುತ್ತೆ ಆ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಮೇಷರಾಶಿಯಿಂದ ಕನ್ಯಾ ರಾಶಿವರೆಗಿನ ಇವತ್ತಿನ ಫಲಾಫಲ ತಿಳಿಸೋದಾದ್ರೆ,
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಕರ್ಕಟಕ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಸಿಂಹರಾಶಿಯಲ್ಲಿ ಕೇತುವನ್ನು ಕಾಣ್ತಾ ಇದ್ದೀವಿ, ತುಲಾ ರಾಶಿಯಲ್ಲಿ ಬುಧ ಇರ್ತಕ್ಕಂಥದ್ದು, ಇನ್ನು ವೃಶ್ಚಿಕ ರಾಶಿಯಲ್ಲಿ ರವಿ ಶುಕ್ರ ರವಿ ಕುಜ ಹಾಗೂ ಶುಕ್ರರ ಯುತಿಯನ್ನು ಕಾಣ್ತಾ ಇದ್ದೀವಿ. ಇನ್ನು ರಾಹು ಚಂದ್ರರು ಒಟ್ಟಾಗಿದ್ದಾರೆ, ಅದು ಕುಂಭರಾಶಿಯಲ್ಲಿ. ಮೀನರಾಶಿಯಲ್ಲಿ ಶನೈಶ್ಚರನನ್ನು ಕಾಣ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಏನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ನೋಡಿ, ಈ ಲಾಭಸ್ಥಾನದಲ್ಲಿ ಚಂದ್ರರಾಹು ಇದ್ದಾಗ ಔಷಧ ವ್ಯಾಪಾರಿಗಳಿಗೆ ಬಹಳ ವಿಶೇಷವಾದ ಅನುಕೂಲಗಳು, ಸಹಕಾರಗಳು, ಲಾಭ ಇದೆಲ್ಲ ತುಂಬ ಚೆನ್ನಾಗಿದೆ. ಅಷ್ಟಮದಲ್ಲಿ ಮಾಂದಿ ಉದಯ ಆಗಿದೆ, ಹೀಗಾಗಿ ಸ್ವಲ್ಪ ಹುಷಾರು. ನಷ್ಟ, ವಸ್ತು ನಷ್ಟತೆ ಅಥವಾ ಇನ್ನೇನೋ ಒಂದು ನಿಂದನೆಗೆ ಮತ್ತು ಇನ್ಯಾವುದೋ ಒಂದು ಚರ್ಚೆಯಲ್ಲಿ ಸೋಲು, ಈ ರೀತಿಯ ಒಂದು ಸಾಧ್ಯತೆ ಕೂಡ ಇದೆ, ಹುಷಾರು. ಬಂಧು ಮಿತ್ರರಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ, ಅವ್ರ ಜೊತೆಗೆ ಒಂದು ಪ್ರಯಾಣ, ವಿಹಾರ ಇದೆಲ್ಲ ತುಂಬ ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಜಲೋತ್ಪನ್ನ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಲಾಭದಾಯಕವಾಗಿದೆ. ಹೆಚ್ಚಿನ ಪಾಲು ಚೆನ್ನಾಗೇ ಇದೆ. ಈ ದಿವಸ ಕೃಷ್ಣ ಸನ್ನಿಧಾನದಲ್ಲಿ ಒಂದು ತುಳಸಿ ಅರ್ಚನೆ ಮಾಡಿಸಿ, ಅನುಕೂಲ ಆಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ನೋಡಿ, ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ ಲಕ್ಷಣ ಸೂಚಿಸ್ತಾ ಇದೆ. ಚಂದ್ರ ಒಟ್ಟಾಗಿದ್ದಾಗ ಸ್ವಲ್ಪ ಅಸಮಾಧಾನ, ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಅಸಮಾಧಾನ, ಒಂದು ರೀತಿಯ ಭಯದ ಆತಂಕದ ವಾತಾವರಣ ಇದನ್ನೆಲ್ಲ ಸೂಚಿಸುತ್ತೆ, ಹುಷಾರು. ಉಳಿದ ಹಾಗೆ ನಿಮಗೆ ಸಂಗ ಸಂಗಾತಿಯಲ್ಲಿ ಈ ದಿವಸ ಅಲ್ಲಿ ರವಿ, ಕುಜ, ಶುಕ್ರ ಎಲ್ಲ ಇದ್ದಾರೆ. ಚೆನ್ನಾಗೂ ಇದೆ, ಚೆನ್ನಾಗೂ ಇಲ್ಲ, ಆ ರೀತಿಯಲ್ಲಿದೆ. ಹೀಗಾಗಿ ಹೇಗೆ ಹೋಗುತ್ತೆ ಅಂತಂದರೆ ಹಾಗೆ ನಾಜೂಕಾದ ಪ್ರಯಾಣ ಇರುತ್ತೆ ದಿವಸ ದಾಂಪತ್ಯದಲ್ಲಿ, ಆ ರೀತಿಯ ಒಂದು ಫಲ. ಇನ್ನು ವ್ಯಾಪಾರಿಗಳಿಗೂ ಸ್ವಲ್ಪ ಹುಷಾರಾಗಿರಿ. ಔಷಧ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಮೆಡಿಕಲ್ ಫೀಲ್ಡಲ್ಲಿರೋರಿಗೆ ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ. ಸೇನೆಯಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಮನಸ್ಸು ಚಂಚಲವಾಗಿಬಿಡುತ್ತೆ, ಇನ್ನೊಬ್ಬರ ಸಲುವಾಗಿ ನೀವು ಕಷ್ಟಕ್ಕೆ ಸಿಲುಕೋ ಸಾಧ್ಯತೆ ಅದನ್ನು ಕೂಡ ಸೂಚಿಸ್ತಾ ಇದೆ, ಹುಷಾರು. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ, ಮಾತಿನ ಬಲ ಚೆನ್ನಾಗಿದೆ, ಕುಟುಂಬ ಸೌಖ್ಯ ಚೆನ್ನಾಗಿದೆ. ಈ ದಿವಸ ಕೆಲಸ ಕಾರ್ಯಗಳದ್ದು ನಿಮಗೆ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ತಂದೆ ಮಕ್ಕಳಲ್ಲಿ, ತಾಯಿ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ ಬರುವ ಸಾಧ್ಯತೆ ಇದೆ, ಹುಷಾರು. ಉಳಿದ ಹಾಗೆ ವ್ಯಾಪಾರಿಗಳಿಗೆ ಅನುಕೂಲಕರವಾಗಿದೆ. ಸ್ನೇಹಿತರು, ಬಂಧುಗಳಿಂದ, ಮಕ್ಕಳಿಂದ ಸಹಾಯ ಸಹಕಾರ ಹಲವು ಬಗೆಗಳಲ್ಲಿ ಅನುಕೂಲ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಮತ್ತು ಉದ್ದು ದಾನ ಮಾಡಿ. ಕರ್ಕಟಕ ರಾಶಿಯವರಿಗೆ ದಿವಸ ನಿಮಗೆ ನೋಡಿ, ರಾಶ್ಯಾಧಿಪತಿ ಅಷ್ಟಮದಲ್ಲಿದ್ದಾನೆ, ರಾಹು ಜೊತೆಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಹುಷಾರು. ನಷ್ಟ ಸಂಭವ, ಮನಸ್ಸಿಗೆ ನೋವು, ವ್ಯಥೆ, ದುಃಖ ಈ ರೀತಿಯ ಒಂದು ವಾತಾವರಣ ಇದೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಿ. ಈ ದಿವಸ ಅಟ್ಯಾಚ್ಮೆಂಟ್ ಜಾಸ್ತಿ ಒಳ್ಳೆಯದಲ್ಲ, ಅದರ ಕಡೆ ಗಮನ ಇರಲಿ.
ಇನ್ನು ಈ ದಿವಸ ನಿಮಗೆ ನಿಮ್ಮ ರಾಶಿಯಿಂದ ಮಾಂದಿ, ಅದು ಬುದ್ಧಿ ಸ್ಥಾನದಲ್ಲಿದ್ದರೆ ಸ್ವಲ್ಪ ಬುದ್ಧಿ ಚಂಚಲವಾಗುತ್ತೆ, ಮನಸ್ಸು ವಿಕಾರವಾಗುತ್ತೆ, ಏನೋ ಆಲೋಚನೆಗಳು ಪಾಪ ಅದು ನಿಮಗೆ ಮುಳುವಾಗುತ್ತೆ, ಈ ರೀತಿಯ ಸಾಧ್ಯತೆ ಇದೆ. ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಹುಷಾರಾಗಿರಿ. ಆದರೆ ಜನ್ಮದ ಗುರು ಸ್ವಲ್ಪ ಓಕೆ, ತೊಂದರೆ ಇಲ್ಲ, ಇದನ್ನು ನಿಭಾಯಿಸೋ ಶಕ್ತಿಯನ್ನು ಕೊಡ್ತಾನೆ. ಹೀಗಾಗಿ ಯೋಚನೆ ಮಾಡಬೇಡಿ. ಗುರು ಪ್ರಾರ್ಥನೆಯನ್ನು ಮಾಡಿ, ಅಮ್ಮನವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ಕ್ಷೀರಾಭಿಷೇಕ ಮಾಡಿಸಿ, ಅದು ತುಂಬ ತುಂಬ ಸಹಾಯ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ, ಸಹಕಾರ, ಸಹೋದ್ಯೋಗಿಗಳ ಸಹಕಾರ ಇತ್ಯಾದಿ ಕಾಣಲಿಕ್ಕೆ ಅವಕಾಶ ಇದೆ. ದಾಂಪತ್ಯದಲ್ಲಿ ಸ್ವಲ್ಪ ಮನಸ್ತಾಪ ಸೂಚಿಸ್ತಾ ಇದೆ, ಹುಷಾರು, ಎಚ್ಚರವಾಗಿರಿ ಆ ವಿಚಾರದಲ್ಲಿ. ಉಳಿದ ಹಾಗೆ ಸ್ನೇಹಿತರ ಸಹಕಾರ, ಬಂಧುಗಳ ಸಹಾಯ, ಮಿತ್ರರ ಜೊತೆಗೆ ಒಂದು ಪ್ರಯಾಣ, ವಿಹಾರ, ಬೌದ್ಧಿಕ ಪ್ರಯಾಣ, ಈ ದಿವಸ ಯಾವುದೋ ಒಂದು ಶೈಕ್ಷಣಿಕ ಪ್ರವಾಸ ಅಂತ ಇದೆಯಲ್ಲ, ಆ ರೀತಿಯ ಒಂದು ಸಾಧ್ಯತೆ ಇರ್ತದೆ. ಯಾವುದೋ ಒಂದು ಅಧ್ಯಯನಕ್ಕಾಗಿ ಹೋಗ್ತಕ್ಕಂಥದ್ದು, ಇನ್ನೇನು ತಿಳ್ಕೊಳ್ಳಿಕ್ಕಾಗಿ ಗುರುಗಳ ಭೇಟಿ, ಈ ರೀತಿಯ ಒಂದು ಸಾಧ್ಯತೆ ಇದೆ ಈ ದಿವಸ. ಪ್ರಾರ್ಥನೆಗೆ ದಿವಸ ಶಿವಶಕ್ತಿಯರ ಆರಾಧನೆ, ಪಾರ್ವತಿ ಪರಮೇಶ್ವರನ ಪ್ರಾರ್ಥಿಸಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಈ ಲೆಕ್ಕಪತ್ರಗಳು ಯಾವುದನ್ನು ನಾವು ಅಕೌಂಟ್ಸ್ ಅಂತೀವಿ, ಆ ಕ್ಷೇತ್ರಗಳಲ್ಲಿ ಇರೋರಿಗೆ ತುಂಬ ಚೆನ್ನಾಗಿದೆ. ಮತ್ತು ಈ ದಿವಸ ವಿದ್ಯಾರ್ಥಿಗಳಿಗೆ ತುಂಬ ಕ್ಲೆವರ್, ತುಂಬ ಚೆನ್ನಾಗಿದೆ. ಅಲ್ಲಿ ಒಳ್ಳೆಯ ಏನು ಫಲಿತಾಂಶ ಕಾಣ್ತೀರಾ. ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲಕರ ವಾತಾವರಣ ಇದೆ, ಲಾಭ ಇದೆ. ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋರಿಗೆ ಅಕಸ್ಮಾತ್ ಆ ರೀತಿಯ ಕೆಲಸಗಳು ಇನ್ಯಾವುದೋ ಅಂಟುಕೊಂಡಿದ್ರೆ ಅದು ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಸಿಗೋ ಸಾಧ್ಯತೆ ಇದೆ. ಈ ದಿವಸ ನಿಮಗೆ ಸ್ವಲ್ಪ ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗಬಹುದು, ಹೆಣ್ಮಕ್ಳಿಗೆ ಆರೋಗ್ಯ ವ್ಯತ್ಯಾಸ ಆಗಬಹುದು, ಹುಷಾರು. ದುರ್ಗಾ ಕವಚ ಹೇಳ್ಕೊಳ್ಳಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಈ ದಿವಸ ಸ್ವಲ್ಪ ಹುಷಾರಾಗಿರಿ. ಚೆನ್ನಾಗೂ ಇಲ್ಲ ಅಂತಲ್ಲ, ಎಚ್ಚರಿಕೆ ಬೇಕು ಅನ್ನೋದು ಹೇಳ್ತಾ ಇದೆ. ಯಾಕಂದರೆ ಚಂದ್ರ ರಾಹುಯುಕ್ತನಾದಾಗ ಬುದ್ಧಿ ಚಾಂಚಲ್ಯದಿಂದ ಕಾರ್ಯಹಾನಿ ಆಗಿಬಿಡುತ್ತೆ. ಹೀಗಾಗಿ ಬುದ್ಧಿ ವ್ಯತ್ಯಾಸದಿಂದ ಕಾರ್ಯಹಾನಿ ಅದನ್ನು ಸೂಚಿಸ್ತಾ ಇದೆ, ಹುಷಾರು. ಆದರೆ ಹಿರಿಯರ ಸಹಕಾರ ತಗೊಳ್ಳಿ, ಅದು ಅನುಕೂಲ ಮಾಡಿಕೊಡುತ್ತೆ. ಬುದ್ಧಿವಂತರ ಸಹಕಾರ ಸಿಗುತ್ತೆ, ಆ ರೀತಿ ಅನುಕೂಲವೂ ಇದೆ. ಇನ್ನು ಆರೋಗ್ಯದಲ್ಲಿ ಚೇತರಿಕೆ ಇದೆ, ಕುಟುಂಬ ಸಹಕಾರ ಚೆನ್ನಾಗಿದೆ, ನೀವು ಕೂಡ ಬುದ್ಧಿವಂತಿಕೆ ಚೆನ್ನಾಗಿದೆ, ಇನ್ವೆಸ್ಟ್ಮೆಂಟ್ ಕೂಡ ಇದೆ ಈ ದಿವಸ. ಈ ರೀತಿಯ ಒಂದಷ್ಟು ಫಲಗಳಿದ್ದಾವೆ. ಪ್ರಾರ್ಥನೆಗೆ ದಿವಸ ಈ ದಿವಸ ಯಾದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಈ ಮಂತ್ರ ಹೇಳ್ಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ, ಸಹಕಾರ ಇದೆಲ್ಲ ತುಂಬ ಚೆನ್ನಾಗಿದೆ. ಯಂತ್ರೋದ್ಯಮದಲ್ಲಿ ಇರ್ತಕ್ಕಂಥವ್ರಿಗೆ, ಈ ಗ್ಯಾರೇಜ್ಗಳಲ್ಲಿ ಕೆಲಸ ಮಾಡೋರಾಗಬಹುದು, ಆಟೋಮೊಬೈಲ್ಸ್ ಕ್ಷೇತ್ರಗಳಾಗಬಹುದು, ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ. ವಸ್ತ್ರ ವ್ಯಾಪಾರದಲ್ಲಿ, ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಇನ್ನು ಉಳಿದ ಹಾಗೆ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ, ಹುಷಾರು. ಹೆಣ್ಮಕ್ಳಿಗೆ ಪ್ರಯಾಣದಲ್ಲಿ ತೊಂದರೆ, ಸ್ನೇಹಿತರು ಬಂಧುಗಳಿಂದ ಸ್ವಲ್ಪ ತಗಾದೆ, ಘರ್ಷಣೆಗಳು, ಮನಸ್ಸಿಗೆ ಏನೋ ಪೆಟ್ಟು ಬಿದ್ದು ಬಿಡುತ್ತೆ, ಅದರಿಂದ ಹೊರಗೆ ಬರೋಕ್ಕೆ ಒಂದಷ್ಟು ಟೈಮ್ ಬೇಕಾಗುತ್ತೆ, ಆ ರೀತಿಯ ಒಂದು ಸಂದರ್ಭ ಎದುರಾಗುತ್ತೆ, ಹುಷಾರು. ಈ ದಿವಸ ತಪ್ಪದೇ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ಅನುಕೂಲಗಳಿದ್ದಾವೆ, ಹೆಚ್ಚಿನ ಸಹಕಾರ ಸಹಾಯ ಸಿಗುತ್ತೆ.
ಬೌದ್ಧಿಕ ಬಲ ಪ್ರದರ್ಶನ ಅದು ಉಂಟಾಗುತ್ತೆ. ಸ್ತ್ರೀಯರಿಗೆ ಸ್ವಲ್ಪ ಆತಂಕ, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ಗಂಟಲು ಕಿವಿ ಬಾಧೆ ಇದನ್ನು ಸೂಚಿಸ್ತಾ ಇದೆ. ವಿಷಜಂತುಗಳ ಭಯ ಸೂಚಿಸ್ತಾ ಇದೆ. ಲಾಸ್, ವ್ಯವೂ ಕೂಡ ಇದೆ. ಸ್ವಲ್ಪ ಮಟ್ಟಿಗೆ ಕಾಲಿಗೆ ಪೆಟ್ಟು ಬೀಳ್ಬಹುದು, ಹುಷಾರು. ದಿವಸ ಬಹಳ ಎಚ್ಚರಿಕೆ ಬೇಕು. ಶಿವಕವಚ ಹೇಳ್ಕೊ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ವಿಶೇಷ ಲಾಭದಾಯಕ ದಿನ. ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ, ವಿದೇಶ ವಹಿವಾಟಿನ ಅನುಕೂಲ, ದಾಂಪತ್ಯದಲ್ಲಿ ಸಾಮರಸ್ಯ, ಅನ್ಯೋನ್ಯತೆ, ಕುಟುಂಬದಲ್ಲಿ ಸ್ವಲ್ಪ ಘರ್ಷಣೆಗಳ ವಾತಾವರಣ, ಮಾತಿನಲ್ಲಿ ಸ್ವಲ್ಪ ವಿಷ ಬೆರಕೆ. ಮಾತಿನಲ್ಲಿ ವಿಷ ಬೆರೆಸಿದ್ರೆ ಈ ಬದುಕು ಹಾಳಾಗುತ್ತೆ. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಮಾತಾಡಿ. ಆಹಾರದಲ್ಲೂ ಅಷ್ಟೇ ಫುಡ್ ಪಾಯ್ಸನ್ ಆಗೋ ಸಾಧ್ಯತೆ ಹೆಚ್ಚಾಗಿದೆ. ನೀರು, ಹೊರಗಿನ ಆಹಾರ ತಗೊಳ್ಳುವಾಗ ಸ್ವಲ್ಪ ಹುಷಾರು. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ದಿವಸ ಸ್ವಲ್ಪ ತೊಡಕು ಇದೆ, ಜಯವೂ ಸಿಗುತ್ತೆ. ವಿಘ್ನಗಳು ಉಂಟಾಗಿ ಮತ್ತೆ ಸರಿ ಹೋಗುತ್ತೆ, ಯೋಚನೆ ಮಾಡಬೇಡಿ. ಮತ್ತು ಈ ದಿವಸ ದೇವತಾ ದರ್ಶನ, ಕ್ಷೇತ್ರ ದರ್ಶನ, ಬಂಧುಗಳ ಭೇಟಿ, ಈ ರೀತಿಯಲ್ಲಿ ಅನುಕೂಲ ತುಂಬ ಚೆನ್ನಾಗಿದೆ. ಮಕ್ಕಳಿಂದ ತುಂಬ ಸಹಕಾರ ಸಿಗ್ತಕ್ಕಂಥದ್ದು. ಸ್ವಲ್ಪ ನಿಮಗೆ ಆರೋಗ್ಯ ಸ್ವಲ್ಪ ವ್ಯತ್ಯಾಸ, ಈ ಸ್ಕಿನ್ ಸಂಬಂಧ ಹಾಗೆ ಮತ್ತು ತಲೆನೋವಿಗೆ ಸಂಬಂಧಿಸಿರ್ತಕ್ಕಂಥ ಬಾಧೆ ಇರುತ್ತೆ. ಈ ಕಾರಣದಿಂದಾಗಿ ದುರ್ಗಾ ಕವಚ ಹೇಳ್ಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಅನುಕೂಲ ಅಂದರೆ ನಿಮ್ಮ ಕಾರ್ಯಗಳಲ್ಲಿ ಅನುಕೂಲವೂ ಸಿಕ್ಕು, ಶ್ಲಾಘನೆ ಅಂದರೆ ಪ್ರಶಂಸೆಯೂ ಸಿಗುತ್ತೆ. ಆ ರೀತಿಯಲ್ಲಿ ಚೆನ್ನಾಗಿದೆ, ಲಾಭ ಇದೆ. ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಅಲೆದಾಟ ಇದೆ, ವ್ಯಯ ಇದೆ. ಮತ್ತು ಆಪ್ತರು ತುಂಬ ಆತ್ಮೀಯರಿಂದ ದೂರ ಆಗುವ ಒಂದು ಲಕ್ಷಣ ಬೇರೆ ಸೂಚಿಸ್ತಾ ಇದೆ, ಹುಷಾರು. ಉಳಿದ ಹಾಗೆ ಬಂಧುಗಳ ಸಹಕಾರ ಚೆನ್ನಾಗಿದೆ, ಮಿತ್ರರ ಸಹಾಯ ಚೆನ್ನಾಗಿದೆ, ತೊಂದರೆ ಇಲ್ಲ. ತಂದೆ ಮಕ್ಕಳಲ್ಲಿ ಸ್ವಲ್ಪ ಭಾವನೆ ಭಿನ್ನಾಭಿಪ್ರಾಯಗಳಿದ್ದಾವೆ. ಈ ದಿವಸ ಶಿವ ಪ್ರಾರ್ಥನೆ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಭೂತಪತಯೇ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಭಯ ನಿವಾರಣೆಯಾಗುತ್ತೆ.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ, ದ್ವಾದಶ ರಾಶಿಗಳ ಫಲ, ಜೊತೆಗೆ ವೀಕ್ಷಕರ ಪ್ರಶ್ನೆಗಳಿಗೆ ಪರಿಹಾರ ಎಲ್ಲವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.